ಏಯ್ ಏನು
ಇವೆಲ್ಲ ಬೇಡ, ಏ ಹೇಳ್ತಾ ಇದೀನಿ.
ಅಕ್ಕ ಮತ್ತೆ ಹೊಡೆದಾಕ್ಬಿಡ್ತೀನಿ ಬಳಿ ಮಗನೇ.
ಓ ನಾನು ಊಸ್ ಬಿಡಕ್ ತಾನೆ ಪೊಲೀಸ್
ಲೇ ಅಣ್ಣ, ಲೇ ಲೇ, ಪೊಲೀಸವ್ರು ಬಾರ ಇಲ್ಲಿ.
ಸರ್, ನೀವು ಹೊಡೆದ್ರು ಪರವಾಗಿಲ್ಲ ಅಣ್ಣ. ನೀವು ಯಾರು ಹಳೆ ಹಳೆ ಫಿಲಮ್ ವಿಲನ್ ಇದ್ದಂಗೆ ಇದೀರಾ ಅಣ್ಣ. ನೀವು ಹೇಳ್ಬಿಡಿ ಅಣ್ಣ.
ಬೆಳಗ್ಗೆ ಬಿಡೋ.
ಏನ್ನ ಬೆಳಿಗ್ಗೆ ಅಲ್ಲ ಮಧ್ಯಾಹ್ನ.
ಯಾರು? ಏ ನೀನ್.
ನಾನು ಅಂತ.
ನಾವು ಈ ಕಡೆ ತಿರುಗಿ ನೀವು ಈ ಭಯ ತಾನೇ ನಿಮಗೆ?
ಹಾ, ಯಾಕೆ ತಿರ್ಗೋ?
ನಾನು ನನ್ನ ಕಡೆ ನೋಡಿ ಹಿಂಗೆ.
ಏನ್ ಭಯ? ಏನ್ ನಿನ್ ಕಡೆ ನೋಡೋದು?
ಇದು ಊಸು ಬರ್ತದೆ, ಎಲ್ಲಿ ಬಿಡೋದು? ಊಸು ಎಲ್ಲಿ ಬಿಡೋದು?
ಹಾಂ, ಎಲ್ಲಿ ಬಿಡ್ತೀರಿ?
ಎಲ್ಲಿ ಬಿಡೋದು?
ಎಲ್ಲರೂ ಕೇಳಿ ಅಲ್ಲಿ ಹೇಳ್ತೀರಿ.
ಅದು ಮೆಡಿಕಲಲ್ಲಿ ಅವರು ಟ್ಯಾಬ್ಲೆಟ್ ಕೊಟ್ಬಿಡ್ತಾರಣ್ಣ, ಅದಕ್ಕೆ ಬರ್ದಿರಂಗೆ.
ಹ್ಞೂ, ನಾನೇನು ಮಾಡೋಣ? ಏನು ಡಾಕ್ಟ್ರಾ?
ಅಲ್ಲ, ನಿಮಗೆಲ್ಲ ಐಡಿಯಾ ಇದೆಯಾ ಎಲ್ಲಿ ಬಿಡೋದು ಅಂತ?
ನಮಗೆ ಗೊತ್ತಿಲ್ಲ.
ಡಾಕ್ಟರ್ ಶಾಪಲ್ಲಿ ತೋರಿಸಿದ್ರೆ ಇಂಜೆಕ್ಷನ್ ಕೊಟ್ಟರು, ಎರಡು ದಿನ ಕಡಿಮೆ ಆಯಿತು, ಮತ್ತೆ ಬರ್ತಾನೆ ಇದೆ.
ಹಾಂ ಹ್ಞೂ,
ಎಲ್ಲಿ ಬಿಡೋದಣ್ಣ?
ಅಲ್ಲೇ ಕೇಳಿ ಹೇಳ್ತಾರೆ. ನಮ್ಗೆ ಅಷ್ಟೊಂದು ಅನುಭವ ಇಲ್ಲ.
ಅವ್ರು ಟ್ಯಾಬ್ಲೆಟ್ ಕೊಡ್ತಾರೆ. ಟ್ಯಾಬ್ಲೆಟ್
ಇನ್ನೇನು ಕೊಡ್ತಾರೆ? ಟ್ಯಾಬ್ಲೆಟ್ ಕೊಡ್ತಾರೆ, ಬಾಯ್ಡಲ್ಲಿ ಕೊಡ್ಬೇಕಾಯ್ತು.
ಟ್ಯಾಬ್ಲೆಟ್ ಕೊಡಬಾರ್ದು ಅಣ್ಣ, ಆ ಕಡೆ ಈ ಕಡೆ ಡಮಾರ್ ಆಗ್ಬಿಡುತ್ತೆ.
ಹಾಂ, ಕರೆಕ್ಟ್ ಅಲ್ವಾ?
ಏನು ಮಾಡೋದು ಊಸ್ ಬಿಡೋಕೆ? ಇಲ್ಲಿ ಬಿಡ್ಲಾ?
ಹ್ಞೂ, ನೀಟಾಗಿ ನೀಟಾಗಿ ಬಿಟ್ಬಿಡಿ ಹೇಳ್ತೀನಿ.
ಇರಿ ಒಂದು ನಿಮಿಷ. ಹಾಂ, ನೀವು ಈ ಕಡೆ ಬನ್ನಿ, ಬಿಡ್ತೀನಿ
ಹ್ಞೂ, ನಾನು ಬಿಡ್ತೀನಿ ತಗೋ.
ಬಿಡಿ. ಹಾಂ ಬಿಡಿ ಅಣ್ಣ. ಅಣ್ಣ ಇರಿ ಇರಿ ಇರಿ, ಬಿಟ್ಟಿಲ್ಲ ಇನ್ನ.
ಓ, ಸುಮ್ಮನೆ ತಾಳ್ತೆ ಮಾಡ, ಸುಮ್ಮನೆ ನಿಂತ್ಕೊಳ್ಳೋ ಮರೆಯ.
ನಾ ಬಿಟ್ಟಿಲ್ಲ ಬಿಟ್ಟಿಲ್ಲ ಇರೋಣ.
ಬಿ ಪಿ ರೈಸ್ ಮಾಡ್ಕೊಂಡು ಸುಮ್ಮನೆ.
ಹಾಂ, ಬಿ ಪಿಗೆ ಟ್ಯಾಬ್ಲೆಟ್ ಕೊಡ್ತಾರೆ.
ಹ್ಞೂ, ಅದೇ ತಗೋತಿರೋದು ಈಗ.
ನೀವು ಊಸ್ ಬಿಡ್ತೀನಂದ್ರಿ ತಾನೆ, ಹಂಗೆ ರೀ ಬಿಡ್ತೀನಿ ನಾನು.
ಹಾಂ,
ಬಿಡಿ
ಯಾವ ಮರ ಇವನು ಮೆಡಿಕಲ್ಲು?
ಅಣ್ಣ.
ಸುಮ್ಮನೆ ನಿಂತ್ಕೊಳ್ಳೋ ಮರೆಯ.
ಆ ಆ ಕೆಪಾಳಿಗೆ ಹೆಂಗ್ ಹೊಡಿತೀರ?
ಕ್ಯಾಪಾಳ್ ಕೊಡ್ಬಿಟ್ಟ ಕೊಡ್ಬಿಟ್ಟ ಅಂದ್ರೆ
ನಾನು ಹಿಂಗ್ ತಿರ್ಗಿದ್ದೀನಿ.
ಹಂಗೆ ಹೊಡಿತೀನಿ ಈಗ.
ಈ ಕೆಪಾಳಿಗೆ ಹೆಂಗ್ ಹೊಡಿತೀರ?
ಅಂದ್ರೆ
ನಾನು ಹಿಂಗ್ ತಿರ್ಗಿದ್ದೀನಿ.
ಹಂಗೆ ಹೊಡಿತೀನಿ ಈಗ
ಹಿಂಗ್ ಹೆಂಗ್ ಹೊಡಿತೀರಾ? ಹಿಂಗೆ ಇಲ್ಲಿ ನೋಡಿ, ಹಿಂಗ್ ತಿರ್ಗಿರ್ಬೇಕು ಅಣ್ಣ. ರಮೇಶ್ ಅಣ್ಣ, ಇಲ್ಲಿ ನೋಡಿ ಅಣ್ಣ. ಅದಕ್ಕೆ ಯಾಕೆ ಹಂಗ್ ರೈಸ್ ಆಗ್ತಿದ್ದೀರಾ?
ಅಂತ ಹೇಳ್ತಾರದು.
ನಾವೇನೋ ನಾವೇನೋ ಕೇಳಿದ್ರ?
ಏನು ಏನ್ ಕೇಳ್ತಾ ಇದೀನಿ?
ನೀ ನೀವು ಇಲ್ಲೇ ಬಂದು ಮಾತು ನಾಲ್ಗೆ ಕರೆಕ್ಟಾಗಿ ಇಟ್ಕೋಬೇಕು.
ಏನ್ ನೀನ್
ಏನು ಊಸ್ ಬಿಡಕ್ ತಾನೇ ಹೇಳ್ದೆ.
ಏನ್ ಓದ್ಬಿಟ್ಟು ನನ್ನ?
ಇವೆಲ್ಲ ಇವೆಲ್ಲ ಬೇಡ, ಏ ಹೇಳ್ತಾ ಇದೀನಿ.
ಏಯ್ ಏನು ಅಕ್ಕ ಮತ್ತೆ ಹೊಡೆದಾಕ್ಬಿಡ್ತೀನಿ ಬಳಿ ಮಗನೇ.
ಓ ನಾನು ಊಸ್ ಬಿಡಕ್ ತಾನೆ ಮತ್ತೆ ಅದನ್ನೇ ಮಾತಾಡ್ಬೇಡ, ಹೇಳ್ತಾ ಇದೀನಿ.
ಅಕ್ಕ ಪ್ಯಾಂಡು
ಊಸ್ ಬಿಡೋದು ಎಲ್ಲಿ ಹೇಳಾರ ಅಂದ್ರೆ ಸುಮ್ಮನೆ ರೈಸ್.
ಅರ್ಧ ಅಂದ್ರೆ
ಊಸ್ ಬಿಡೋಕ್ ಎಲ್ಲಿ ಅಂತ ಹೇಳ್ಬಿಡಿ. ಒಳ್ಳೆ ಹೊಲ್ಸು ಮಾತುಗಳು ಮಾತಾಡ್ಬಾರ್ದು, ದೇವ್ರು ಒಳ್ಳೇದ್ ಮಾಡಲ್ಲ. ಒಳ್ಳೆ ರುದ್ರಾಕ್ಷಿ ಹಾಕಿದ್ರ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾರ?
ನೀನು
ಮತ್ತೆ ನೋಡಿ ಮಾತಾಡ್ಬೇಡಿ, ಹೇಳ್ತಾ ಇದ್ದೀನಿ ಅಣ್ಣ.
ಒಳ್ಳೆ
ಇಲ್ಲಿ ಅವ್ರಿಗೆ ಏನ್ ಕೇಳಿದೆ ಕೇಳಿ
ಏನ್ ಕೇಳಪ್ಪ, ನಾನು ಆ ಕಡೆಗಿದ್ದೆ, ನಾನು ಕೇಳಲ್ಲಪ್ಪ. ನಿಮ್ಮಿಬ್ರೊಳಗ
ಸರ್, ರೈಸ್ ಆಗ್ಬಿಡಿ. ಕೇಳಿ ಒಂದ್ ಮಾತು ಕೇಳಿ, ನಾವು ತಮಾಷೆ ಮಾಡಿದ್ವಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿ.
ತಮಾಷೆ ಅಲ್ಲ ಅಣ್ಣಯ್ಯ, ಕ್ಯಾಮ್ರಾ ಇರ್ಲಿ, ನಂಗೆ ಗೊತ್ತಾಯ್ತು ಅವಾಗ್ಲೇ ಗೊತ್ತಾಯ್ತು.
ಸಾರಿ ಅಣ್ಣ, ಅದು ಹೊಡೆದು ಹೊಡೆದ್ಬಿಡ್ಬೇಕು.
ಕ್ಯಾಮ್ರಾ ನಮ್ಮ ಅಡೆಯೋದೆಲ್ಲ ನಮ್ಮ ಮಂಡ್ಯ ನಮ್ದು.
ಯಾವ್ರು ಯಾವ್ರು ನೀವು? ಏ ಮಂಡ್ಯ, ಮಂಡ್ಯದ ಗಂಡು. ಮಂಡ್ಯದವ್ರು ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮಣ್ಣ ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ, ಒಂದು ಹಾಯ್ ಮಾಡಿ. ಹಾಯ್. ಅಲ್ಲಲ್ಲಿಗೆ ಬಿ ಪಿ ಜಾಸ್ತಿ ರೈಸ್ ಮಾಡ್ಬಿಟ್ಟೆ, ಯಾರು ಅಷ್ಟೇ
Here I come.
O
Here I come.
ಅಂತಲೇ ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾ.
ಬಿ ಪಿ ಜಾಸ್ತಿ ರೈಸ್ ಮಾಡ್ಬಿಟ್ಟೆ, ಯಾರು ಅಷ್ಟೇ ಈ ತರ ಬಂದು ಕೇಳಿದ್ರೆ ಯಾರು ಕೋಪ ಬರಲ್ಲ ಹೇಳಿ ತಾನೇ?
ಎಲ್ಲರಿಗೂ ಬಂದೆ
ಎಲ್ಲರಿಗೂ ಬಂದೇ ಬರುತ್ತೆ. ಮಂಡ್ಯದಲ್ಲಿ ಎಲ್ಲಿ ನಾವು ಅಣ್ಣ ಅವರೆಲ್ಲ ನೋಡ್ತಾರೆ ನಮ್ಮ ವಿಡಿಯೋ.
ಕೇರ್ಪಡೆ. ಹಾಂ, ನೋಡ್ತಾ ಇರ್ತಾರಾ?
ಹ್ಮ್ ಅದಕ್ಕೆ ನಿಮ್ಗೆ ಹಾ ಅವ್ರು ನೋಡ್ತಾ ಇರ್ತಾರೆ, ಅದಕ್ಕೆ ನಿಮ್ಗೆ ಹೇಳಿಲ್ಲ, ಸೈಲೆಂಟ್ ಆಗಿದ್ರು.
ಅದಕ್ಕೆ ಹಾಂ, ಅದಕ್ಕೆ ಅವ್ರಿಗೆ ಗೊತ್ತಾಯ್ತು ಅನ್ಸುತ್ತೆ.
ಕೆ ಆರ್ ಪೇಟೆನಾ?
ಕೇರ್ಪಡೆ
ಮಂಡ್ಯದವ್ರು ತುಂಬಾ ಜನ ನೋಡ್ತಾರೆ ನಮ್ಮ ವಿಡಿಯೋಸ್. ನೋಡಿ ತರಲೆ ನನ್ನ ಮಕ್ಕಳಂತ.
ತರ್ಲೆ ನನ್ನ ಮಕ್ಕಳು.
ಸಾರಿ, ಇನ್ನೊಂದ್ಸರಿ ಯೂಟ್ಯೂಬ್.
ಕಳ್ಳ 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 ಕಳ್ಳ, ಏಯ್ ಕಳ್ಳರು.
ಓ ಊಸ್ ಬರ್ತಾ ಇದೆ, ಎಲ್ಲಿ ಬಿಡ್ಲಿ ಅಣ್ಣ? ಊಸ್ ಬರ್ತಾ ಇದೆ, ಎಲ್ಲಿ ಬಿಡ್ಲಿ? ಆ ಸೈಡ? ಈ ಸೈಡ್ ಬಿಟ್ರೆ? ಈ ಸೈಡ್ ಬಿಟ್ರೆ?
ಬಿಡಂಗಿಲ್ಲ, ಊಸ್ ಬರ್ತಾ ಇದ್ದಂತ ಹೋಗಿ.
ಹೌದಾ? ಈ ಸೈಡ್ ಬಿಡ್ಲಾ?
ಏ ಅಪ್ಪ ಅಣ್ಣ,
ಈ ಸೈಡ್ ಬಿಡ್ಲಾ? ಬಿಡ್ಲಾ ಅಣ್ಣ?
ಏ ಹೋಗೋ ಹೋಗು.
ಯಾಕೆ ಊಸ್ ಬರ್ತಾ ಇದೆ ಅಣ್ಣ?
ಏಯ್ ನಾವು ಪೊಲೀಸರು ಹೋಗು, ಸುಮ್ಮನೆ ಹೋಗು,
ಅದ ಅಲ್ಲ ಬಿಡೋಣ ಅಂತ.
ಹೋಗಲ್ಲಿ ಹೋಗಲ್ಲಪ್ಪ. ಏ ಅಣ್ಣ, ಲೇ ಲೇ ಪೊಲೀಸರು ಬಾರ ಇಲ್ಲಿ.
ನೀವು ಪೊಲೀಸ ಸರ್? ಪೊಲೀಸ
ಏ ಅಣ್ಣ, ಲೇ ಲೇ ಪೊಲೀಸರು ಬಾರ ಇಲ್ಲಿ, ಬಾಯ್ಲಿ ಬಾಯ್ಲಿ.
ಸರ್? ಗೊತ್ತಿರ್ಲಿಲ್ಲ.
ಬಸ್ ಫ್ರೀ ನಮ್ಮೂರಲ್ಲಿ ಅಷ್ಟೇ. ಈಗ ನೀವು ಒಬ್ಬ ಒಬ್ಬ ಸ್ವಲ್ಪ ಕೆಲಸ ಸರಿ ಇಲ್ಲ, ಅವರೇ ಹೋಗ್ತಾ ಇರ್ತಾರೆ. ಬಸ್ ಫ್ರೀ ಅಲ್ಲ, ನಾವು ಹೋದ್ರೆ ಮುನ್ನೂರು ರೂಪಾಯಿ ಸಾಲ.
ಅದೇ ಸೀರೆ ಹಾಕೊಂಡು ಹೋಗ್ಬೇಕು.
ನಾವು ಕೇಳಿದೆ, ಯಾವ ಸಿಗ್ತಲ್ಲ ಕೇಳಿದ್ರೆ ಸೀರೆ ಸಿಗ್ತಲ್ಲ ಯಾವ ನಮ್ಗಾಗು ಕೇಳಿದೆ,
ಸೀರೆ ಹಾಕೊಂಡು ಹೋದ್ರೆ ಫ್ರೀ ಬಸ್ಸಲ್ಲಿ. ಅಲ್ಲಣ್ಣ ಈಗ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸೀರೆ ಸಿಗ್ತಲ್ಲ ಯಾವ ನಮ್ಗಾಗು ಕೇಳಿದೆ.
ಅಲ್ಲಣ್ಣ ಈಗ ನೀವೇನ್ ಹೇಳಿದ್ರಿ, ಹೆಣ್ಮಕ್ಳಿಗೆ ಹೋದ್ರೆ ಫ್ರೀ, ಗಂಡು ಮಕ್ಳಿಗಾದ್ರೆ ಮುನ್ನೂರು ರೂಪಾಯಿ ಕೇಳ್ತಾರೆ ಅಂದ್ರು. ಅದೇ ಸೀರೆ ಹಾಕೊಂಡು ಹೋಗ್ ಸೀರೆ ಹಾಕೊಂಡು ಹೋಗ್ಬೇಕು ಏನಣ್ಣ?
ಬಸ್ ಚಾರ್ಜ್ ಬಸ್ ಚಾರ್ಜು.
ಆಮೇಲೆ ಇನ್ನೊಂದು ಏನಂದ್ರೆ ಊಸ್ ಬರ್ತದೆ, ಎಲ್ಲಿ ಬಿಡ್ಬೇಕು? ಎಲ್ಲಿ ಬಿಡ್ಬೇಕಣ್ಣ? ಅಣ್ಣ ಹಳೆ ಫಿಲಮ್ ಫೈಟ್ ಮಾಸ್ಟರ್ ಇದ್ದಂಗಿದ್ರಣ್ಣ. ಅಣ್ಣ ಊಸ್ ಬರ್ತದೆ, ಎಲ್ಲಿ ಬಿಡ್ಲಿ?
ಕೊತ್ನೂರ್ ಕೆರೆಗೆ ಹೋಗು.
ಕೊತ್ನೂರ್ ಕೆರೆ ಇಲ್ಲೆಲ್ಲಿ ಇರೋದು ಅಣ್ಣ? ಅಲ್ಲಿ ಹೊಡೆದ್ರೆ ಪಕ್ಕದ ಮನೆಗಳಿಗೆಲ್ಲ ಎಗ್ರ್ಕೊಂಡು ಹೋಗ್ಬಿಡು ನೀರು.
ಇವ್ನ ಯಾವನ ಸೆಡೆ ನನ್ ಮಗ.
ಅಣ್ಣ ಅಲ್ಲಿ ಹೊಡೆದ್ರೆ ಪಕ್ಕದ ಮನೆಗಳಿಗೆಲ್ಲ ಎಗ್ರ್ಕೊಂಡು ಹೋಗ್ಬಿಡು ನೀರು.
ಅಣ್ಣ ಹೇಳಿ ಅಣ್ಣ.
ಬೆಳಿಗ್ಗೆ ಏನು?
ಅಲ್ಲ ಊಸ್ ಬರ್ತದೆ, ಎಲ್ಲಿ ಬಿಡ್ಲಿ? ಒಂಥರ ಇದು ಡ್ರೆಸ್ ಹಾಕ್ಬಿಟ್ರೆ ಒಳ್ಳೆ ಪೊಲೀಸ್ ಅವ್ರ ತರಾನೇ ಇದ್ರ ಅಣ್ಣ, ತ್ರಿಬಲ್ ಸ್ಟಾರ್ ತರ ಅಣ್ಣ.
ಹ್ಞೂ
ಊಸ್ ಎಲ್ಲಿ ಖಡಕ್ ಲುಕ್ ಅಣ್ಣ, ಫಿಲಮಲ್ಲಿ ಸೇರ್ಕೊಂಡ್ಬಿಡಿ ಅಣ್ಣ. ಅಣ್ಣ ಊಸ್ ಬರ್ತದೆ
ಓಯ್, ತಲೆಗಡ್ಡಿದಾನೆ
ಅಣ್ಣ. ನಾನೇನು ನಿಮ್ಮ ಗರ್ಲ್ ಫ್ರೆಂಡಾ? ಓಯ್ ಅನ್ನಕ್ಕೆ
ಮತ್ತೆ
ಊಸ್ ಬರ್ತದೆ, ಎಲ್ಲಿ ಬಿಡ್ಲಿ ಅಂದ್ರೆ
ಅದನ್ನ ಯಾರಿಗೆ ಕೇಳ್ತಾ ಇದೀಯಾ?
ಅಣ್ಣ ಊಸ್ ನಿಮ್ಗೆ, ನೀವು ತ್ರಿಬಲ್ ಸ್ಟಾರಾ
ಹೋಗ್ ಸುಮ್ಮನೆ.
ಅಣ್ಣ? ಊಸ್ ಬರ್
ಅಲ್ಲ, ಯಾವನೋ ಏನು
ಊಸ್ ಬರ್ತದೆ, ಎಲ್ಲಿ ಬಿಡ್ಲಿ?
ಯಾರೋ ನೀನು?
ನಿಮ್ ತಮ್ಮ
ನೀನು ಹೋಗ್ ಸುಮ್ಮನೆ.
ಏನು ಏನು
ಹಾ, ಬೆಳಗ್ಗೆ ಎಡಗಡೆ ಇದ್ದಿದೀಯಾ?
ಎಡಗಡೆ ಬಡಗಡೆ ಎಲ್ಲ ಎದ್ದಿದ್ದೀನಿ.
ಹಾ, ಮತ್ತೆ ಹೋಗು.
ಮತ್ತೆ ನೀವೇನು ಈ ಥರ ಎಲ್ಲ ನಮಗೆ ಇದೆಲ್ಲ ಮಾಡ್ತಾ ಇದ್ದೀರಾ?
ಹಾ, ಯಾರೋ ನೀನು?
ಅಲ್ಲ ಊಸ್ ಬರ್ತೆ.
ಯಾರೋ ನೀನು?
ನಾನು ಯಾರು, ಯಾವ ಊರು, ಬೊಮ್ಮನಳ್ಳಿಂದ ಬಂದೆ ನಾನು ಅಣ್ಣ.
ಹೋಗ. ಲೇ,
ದಿ ಊಸ್ ಬರ್ತಾ ಇದೆ ಅಣ್ಣ.
ಏನ್ ಅಯ್ಯನ,
ಅಯ್ಯ ಅಣ್ಣ, ಒಳ್ಳೆ ಹಳೆ ಫಿಲಮ್ ವಿಲ್ಲನ್ನು ಮತ್ತೆ ಫೈಟ್ ಮಾಸ್ಟರ್ ಇದ್ದ ಹೋಗೋ ಗಾಡಿ ಅಣ್ಣ ಸ್ಟಾಪ್ ಆಗಿದೆ ಅದು ಇವಾಗಿಲ್ಲ ಅಣ್ಣ.
ಹೋಗ.
ಊಸ್ ಬರ್ತದೆ ಎಲ್ಲಿ ಪ್ಲೀಸ್ ಹೇಳ್ಬಿಡಿ ಅಣ್ಣ. ಕೊತ್ನೂರು ದಿನ ನೀರು ಕೆರೆಯಲ್ಲಿ ಬಿಟ್ರೆ ನೀವು ಮನೆ ಮನೆಗೆಲ್ಲ ಹೊಡ್ಕೊಂಡು ಹೋಗ್ಬಿಡ್ತದೆ ಅಣ್ಣ.
ಎಲ್ಲಿಂದ ಬಂದಿದೀಯೋ?
ಬೊಮ್ಮನಹಳ್ಳಿ ಅಣ್ಣ,
ಬೊಮ್ಮನಹಳ್ಳಿನ? ಎಲ್ಲಿಂದ ಬಂದಿದೀಯೋ?
ಬೊಮ್ಮನಹಳ್ಳಿ ಅಣ್ಣ.
ಬೊಮ್ಮನಹಳ್ಳಿನ?
ಏನಕ್ಕೆ, ಯಾಕೆ, ಯಾವಾಗ?
ಹಂಗೆ ನಡ್ಕೊಂಡು ಹೋಗು, ಸಿಂಗಸಂದ್ರ ಬರುತ್ತೆ, ಆ ಕೆರೆ ಬರುತ್ತೆ.
ಸ್ವಲ್ಪ ಸೀರಿಯಸ್ ಆಗಿ ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ.
ಮತ್ತೆ ಹೋಗ, ಮರ್ಯಾದೆ ಹೋಗ.
ಮರ್ಯಾದೆ ಕೊಟ್ರೆ ಮರ್ಯಾದೆ ಉಳಿಸ್ಕೋಬೇಕು. ಏನು ಮರ್ಯಾದೆ? ಹೋಗೋ ಹೋಗೋ ಗಾಡಿ ಅಣ್ಣ.
ಅಯ್ಯನಿ, ಸುಮ್ಮನೆ ಹೋಗ.
ಅಯ್ಯೋ ಅಣ್ಣ, ಅಣ್ಣ ನನಗೆ ನನಗೆ ಊಸ್ ಬಿಡ್ಬೇಕು, ಎಲ್ಲಿ ಬಿಡ್ಬೇಕು?
ಬೆಳಗ್ಗೆ ಬೆಳಗ್ಗೆ ಯಾಕೆ? ಅಲ್ಲ, ತಲೆ ತಿನ್ನಕ್ ನಾನೇನೇನೋ ಸಿಕ್ಕಿದ್ದು.
ಅಲ್ಲ ನಮ್ದೇವ್ರು
ಲೇ ಹೋಗ.
ಹೋಗೋ ಗಾಡಿ ಅಣ್ಣ. ಯಾ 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 ಅಣ್ಣ ಊಸ್ ಬರ್ತಾಯಿದೆ ಎಲ್ಲಿ ನೀವು ಹೇಳ್ಬಿಡಿ, ನಾನು ಹೋಗ್ಬಿಡ್ತೀನಿ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ ಊಸ್ ಬರ್ತದೆ ಎಲ್ಲಿ
ಒದೇ ಬೇಕಂದ್ರೆ ಇನ್ನ ಮಾತಾಡು, ಇಲ್ಲ ಸೈಲೆಂಟ್ ಆಗಿ ಹೋಗ್ತೀನಂದ್ರೆ ಹೋಗು.
ಅಣ್ಣ? ಸಾಯಿ ಕುಮಾರ್ ಅಣ್ಣ ಪ್ಲೀಸ್ ಅಣ್ಣ, ನೀವು ಹೇಳ್ಬಿಡಿ ನಾನು ಅಣ್ಣ ನೀವು ಹೇಳ್ಬಿಡಿ, ನಾನು ಹೋಗ್ಬಿಡ್ತೀನಿ.
ಹೋಗ. ಅಯ್ಯ ನೀನು,
ನೀವು ನೀವು ಹೊಡೆದ್ರು ಪರವಾಗಿಲ್ಲ ಅಣ್ಣ, ನನಗೆ ಟೆನ್ಷನ್ ಇಲ್ಲ ಅಣ್ಣ.
ಏಯ್ ಅಯ್ಯ ನೀನು, ಏಯ್ ಹೋಗ ಸುಮ್ಮನೆ.
ನೀವು ಅಣ್ಣ ನೀವು ಹೊಡೆದ್ರು ಪರವಾಗಿಲ್ಲ ಅಣ್ಣ, ನೀವು ಯಾರು ಹಳೆ ಹಳೆ ಫಿಲಮ್ ವಿಲನ್ ಇದ್ದಂಗೆ ಇದ್ದೀರಾ ಅಣ್ಣ, ನೀವು ಹೇಳ್ಬಿಡಿ ಅಣ್ಣ.
ಅಯ್ಯ ನೀನು, ಅಯ್ಯ ಬೆಳಗ್ಗೆ ಬಿಡೋ.
ಏನ್ನ ಬೆಳಿಗ್ಗೆ ಅಲ್ಲ ಮಧ್ಯಾಹ್ನ.
ಯಾರು? ಏ ನೀನು ಹೇಳ್ತಾ ಇದ್ರೆ ಏನು?
ಸರಿ ಆಯ್ತು, ಸಾರಿ.
ಹೋಗ ಮತ್ತೆ.
ಅದಕ್ಕೇನು ಹಂಗೆ ರೈಸ್ ಆಗ್ತೀರಾ? ಈ ಹೊಟ್ಟೆಗೆ ಏನೋ ಬಿರಿಯಾನಿ ತಿಂದಿದ್ದೀರ, ಖಾರ ಏನೋ ಅಣ್ಣ.
ಓ
ಊಸ್ ಬರ್ತದೆ ಎಲ್ಲಿ ಬಿಡ್ಲಿ
ಈಗ ನನ್ಗೆ ಹತ್ತೋ ಕೋಪಕ್ಕೆ.
ಅಣ್ಣ? ಅಯ್ಯೋ
ಏಯ್ ಎತ್ತ ನೀನು, ಹತ್ತೋ ಕೋಪಕ್ಕೆ.
ಅಣ್ಣ, ಅಯ್ಯೋ
ಏಯ್ ಎತ್ತ ನೀನು, ಹೋಗ.
ಏನಣ್ಣ ಹಿಂಗ ದಬ್ಬಾಳಿಕೆ ಮಾಡ್ತೀರಾ? ಊಸ್ ಬರ್ತೈತೆ ಎಲ್ಲ ಬಿಡ ಬಿಡೋದು ಹೇಳೋ.
ಹಾ, ನಿಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಏಯ್
ಹಾ ಇರು ಇರೋ ಒಂದು ನಿಮಿಷ ಅಣ್ಣ.
ಹೋಗ ನೀನ್.
ಸರಿ ಬನ್ನಿ, ಅಲ್ಲೇ ಇದ್ರ ಒಳಗಡೆ ಬಿಟ್ಬಿಡ್ತೀನಿ, ಒಳಗಡೆ ಬಿಡ್ತೀನಿ.
ತಿಂತೀಯ ಒದೆ, ಸುಮ್ಮನೆ ಹೋಗೋ.
ನಾ ನನಗೆ ನಾಷ್ಟ ಇಸ್ಕೊಟ್ಬಿಟ್ಟು ಹೊಡೆದ್ಬಿಡಿ, ನಾಷ್ಟ ಇಸ್ಕೊಟ್ಬಿಟ್ಟು ಹೊಡೆದ್ಬಿಡಿ.
ಬೆಳಗ್ಗೆ ಬೆಳಗ್ಗೆ ಅವ್ನ ನಮ್ಮ ಆ ಲಾಸ್ಟ್ ನೀನ್ ಯಾವಲ್ಲ? ಕೈ ತೆಗಿಯೋ,
ಕೈ ಕೈಯನ್ನು ಒಳಗಡೆ ಹಾಕಿದ್ನಾ?
ಕೈ ತೆಗಿಯೋ.
ಕೈ ಕೈಯನ್ನು ಒಳಗಡೆ ಹಾಕಿದ್ನಾ? ತೆಗಿಯಕ್ಕೆ. ನಮಸ್ಕಾರಮ್ಮ. ಅಣ್ಣ ಇರಿ ಅಣ್ಣ.
ಮಗನೇ, ಏಯ್ ಸುಮ್ಮನೆ ಇದ್ದಂಗಲ್ಲ ಏನು?
ಏನಣ್ಣ ಬಿ ಪಿ ಇಷ್ಟೊಂದು ರೈಸ್ ಮಾಡ್ಕೊಂಡ್ರಿ ಹೆಂಗಣ್ಣ? ಕಾಯಿಲೆಗಳು ಜಾಸ್ತಿ ಬಂದ್ಬಿಡ್ತದೆ. ಕೂಲಾಗಿ ಮಾತಾಡಿ.
ಹೋಗೋ
ಹೋಗೋ ಗಾಡಿ
ಯಾಕೋ ನನಗೆ
ಅಣ್ಣ, ಹೋಗೋ ಗಾಡಿ ಅಣ್ಣ. ಇದು ಯಾವ್ದೋ ವೆಲ್ಡಿಂಗ್ ಗ್ಲಾಸ್ ಹಾಕೊಂಡು ಹೋಗ್ತಾ ಇದ್ದೀರಾ? ಹ್ಮ್ ಅಣ್ಣ ಇಲ್ಲಿ ನೋಡಿ ಅಣ್ಣ, ಹೋಗೋ ಗಾಡಿ ಅಣ್ಣ.
ಹೋಗೋ,
ಅಣ್ಣ ವೆಲ್ಡಿಂಗ್ ಗ್ಲಾಸ್ ನೋಡಿ, ವೆಲ್ಡಿಂಗ್ ಗ್ಲಾಸು ಅಣ್ಣ.
ಬೆಳಗ್ಗೆ ಹೋಗ, ಅವ್ರನ್ನ ಹಿಡ್ಕೋ.
ಬನ್ನಿ ಇಲ್ಲಿ ಅಣ್ಣ, ಅಲ್ಲಿ ಬನ್ನಿ ಒಂದ್ ನಿಮಿಷ, ಇಲ್ಲಿ ಬನ್ನಿ ಒಂದ್ ನಿಮಿಷ, ಇಲ್ಲಿ ಇವ್ರ ಹತ್ರ ಮಾತಾಡ್ಬೇಡ ಬನ್ನಿ ಅಣ್ಣ. ಅಣ್ಣ ಇಲ್ಲಿ ಬನ್ನಿ ಅಣ್ಣ.
ಯಾವ ನನ್ ಮಗನೋ ಯಾವನ್ ಗೊತ್ತ, ಮೆಂಟ್ಲ್ ಹಿಡ್ದಿರೋ ನನ್ ಮಗ ಇದ್ದಂಗ.
ಏನಣ್ಣ ಹಿಂಗ್ ಮಾಡ್ತಿದ್ರಾ
ಸುಮ್ಮನೆ ಹೋಗೋ, ಭಯ ಪಟ್ಕೊಂಡು.
ನೋಡಿ, ನೀವು ಭಯ ಪಡ್ಕೊಂಡು ಹೋಗ್ತಾ ಇದ್ದೀರಾ. ವೆಲ್ಡಿಂಗ್ ಗ್ಲಾಸ್ ಹಾಕೊಂಡು ಹೋಗ್ತಾ ಇದಾರೆ.
ಏನ್ ಮಾಡಮ್ಮ ಯಾವಾಗ ಒಂದು
ವೆಲ್ಡಿಂಗ್ ಗ್ಲಾಸಾ? ವೆಲ್ಡಿಂಗ್ ಗ್ಲಾಸಾ?
ಅವ್ನು ಕಾಣಲ್ಲ ಅದು.
ಕಣ್ ಕಾಣಲ್ಲ? ಓ ಹೌದಾ, ನಾನೇನೋ ವೆಲ್ಡಿಂಗ್ ಗ್ಲಾಸ್ ಅನ್ಕೊಂಡೆ. ಸರಿ ಓಕೆ ಬಾಯ್ ಅಣ್ಣ, ಒಳ್ಳೇದಾಗಲಿ. ಆಯ್ತು. ವಿವೇಕ್ ನಗರ ಅಲ್ಲ, ವಿರಾಟ್ ನಗರ. ಅಣ್ಣ ನೀವು ಎಲ್ಲಿ? ಉತ್ತರ ಕರ್ನಾಟಕದಲ್ಲಿ ಯಾದಗಿರಿ.
ಯಾದಗಿರಿ ಅಣ್ಣ.
ನೀವು?
ನಮ್ದು ರಾಯಚೂರು.
ಈಗ ಏನ್ ಸಮಸ್ಯೆ ಅಂದ್ರೆ ಊಸ್ ಬರ್ತಾ ಇದೆ, ಎಲ್ಲಿ ಬಿಡ್ಲಿ
ಎಲ್ಲಿ ಬಿಡ್ತಾರ?
ಅಣ್ಣ? ಹೇಳ್ಬಿಟ್ಟು ಹೋಗ್ಬಿಡಿ ಅಣ್ಣ. ಊಸ್ ಊಸ್ ಬರ್ತಿದೆ, ಎಲ್ಲಿ ಬಿಡ್ಲಿ?
ಎಲ್ಲಾರು ಬಿಡೋಣ, ಅದಕ್ಕೇನ್ ಜಾಗ ಅಣ್ಣ, ಎಲ್ಲಿ ಬೇಕಾರೆ ಬಿಡ.
ಹೌದು ಬಾಣ, ಇಲ್ಲಿ ಊಸ್ ಬರ್ತಿದೆ, ಎಲ್ಲಿ ಬಿಡ್ಲಿ?
ಎಲ್ಲಾದ್ರೂ ಬಿಡಪ್ಪ, ನಾವೇನ್ ಹಿಡ್ಕೊಳಕ್ಕಾಗುತ್ತಾ?
ಸರಿ ತಿರ್ಗ್ಲಾ ತಿರ್ಗ್ಲಾ ಬಿಡ್ಲಾ? ಅಲ್ಲೋಗಿ ಬಿದ್ದಿರ್ತೀಯ.
ಹೋದ್ರೆ ಹೋಯ್ತು ಬಿಡು,
ಎಲ್ಲಿ ಗೊತ್ತಾ? ಅಲ್ಲೋಗಿ ಬಿದ್ದಿರ್ತೀಯ.
ಎಲ್ಲಾನು ಬೀಳಿ.
ಮೊನ್ನೆ ಮುಂದೆ ಜೋಪಡಿ ಅಲ್ಲೋಗಿ ಬಿದ್ದಿರ್ತೀಯ, ಮೊನ್ನೆ ಮುಂದೆ ಜೋಪಡಿ ಅಲ್ಲೋಗಿ ಬಿದ್ದಿರ್ತೀಯ.
ಆಯ್ತು ಆಯ್ತು ಬೀಳಿ. ಆಯ್ತು ಆಯ್ತು ಆಯ್ತು.
ಇದೆಲ್ಲ ಯಾಕೆ ಹಿಂಗ್ ಹಲ್ಗಳಾಗೋದು? ಈ ಅನಿ ಅದ್ ತೋರ್ಸಿ, ಈ ಈ ಅನ್ನು. ಹೇ ತೋರ್ಸುಮ, ಏನಾಗಲ್ಲ ತೋರ್ಸು, ಡಾಕ್ಟರ್ ಬಂದವ್ರೆ. ಬನ್ನಿ ಸರ್, ನೋಡಿ ಸರ್. ಈ ಈ ಅನ್ನಿ, ಈ ಕಡೆ ತೋರಿಸಿ, ಹಿಂಗ್ ತೋರಿಸಿ, ಈ ಅನ್ನಿ.
ಏನಾಗೈತೆ, ಯಾಕೆ ಹಿಂಗಾಗೈತೆ?
ಗ್ರೈಂಡಿಂಗ್ ಮಿಷಿನ್ ಬರುತ್ತೆ ಗೊತ್ತಾ? ಗ್ರೈಂಡಿಂಗ್ ಮಿಷಿನು, ಅದ್ರಲ್ಲಿ ಕ್ಲೀನ್ ಆಗಿ ಗ್ರೈಂಡಿಂಗ್ ಮಾಡ್ಬಿಡ್ಬೋದು. ಸರಿ ಬರ್ತೀನಿ. ಹಾ ನೀವೆಲ್ಲಿರೋದು?
ಇಲ್ಲ ಸರ್, ಚರ್ಚ್ ಇಲ್ಲ, ಚರ್ಚ್ ರೋಡಲ್ಲಿ.
ಮುನ್ನೆ ಜೋಪಡಿ ಚರ್ಚ್ ರೋಡಾ?
ಇಬ್ಬರು ಪಕ್ಕ ಪಕ್ಕದಲ್ಲೇ ಇರೋದು.
ನೀವು ಅಲ್ಲೇನಾ? ಮತ್ತೆ ಇವ್ರ ಅಲ್ಲಿ ಚೆನ್ನಾಗಿದೆ, ನಿಮ್ಮ ಅಲ್ಲಿ ಯಾಕೆ ಹೋಗ್ಬಿಟ್ಟಿದೆ?
ಅವ್ರದ್ದು ವಿಮಲ್ ಹಾಕೊಂತ
ಅವ್ರು ಬೀಡಿ ಕುಡಿತಾರ, ನಾನು ಇದು ತಿಂತೀನಿ.
ಓ ಬಿಡಿ ಹೊಡಿತೀರಾ ಅಣ್ಣ?
ಬೀಡಿ ಸಿಗರೇಟ್ ಎಲ್ಲ ತಿಂತಾರ.
ಬನ್ನಿ ನೀ ಬನ್ನಿ ಇಲ್ಲಿ. ಇಲ್ಲಿ ಊಸ್ ಬರ್ತಾ ಇದೆ, ಎಲ್ಲಿ ಬಿಡೋದು?
ಊಟ ಬರ್ತದೆ, ಎಲ್ಲಿ ಬಿಡೋದ?
ಹ್ಞೂ ಹ್ಞೂ ಎಲ್ಲಿ ಬಿಡ್ಲಿ?
ಹಿಂಗೆ ಬಿಡೋದು, ಹಿಂಗೆ ಬಿಡೋದು.
ಹೆಂಗೆ ಹೆಂಗೆ? ಇರಿ ಇರಿ, ನೀವು ಹಂಗಿರಿ, ನಾನು ಹಿಂಗ್ ಬಿಡ್ತೀನಿ. ಹಾ ಬಿಡ್ಲಾ?
ನಮ್ಗೆ ಗೊತ್ತಿರಲ್ಲ.
ಇವ್ರು ನಿಮ್ಗೆ ಗೊತ್ತಿರೋರ? ಇವ್ರು ಡಾಕ್ಟ್ರ್, ಇವರು ಪೈಲ್ಸ್ ಡಾಕ್ಟ್ರ್, ಇವರು ಪೈಲ್ಸ್ ಡಾಕ್ಟ್ರ್ ಇವರು. ನಿಮಗ್ ಪೈಲ್ಸ್ ಬಂದಿದ್ಯಾ? ಇದೆಲ್ಲ ತಿಂತಾ ಇದ್ರೆ ಪೈಲ್ಸ್ ಎಲ್ಲ ಇಷ್ಟು ದೊಡ್ಡ ಗಡ್ಡೆ ಬಂದ್ಬಿಡುತ್ತೆ ಹಿಂಗೆ.
ಕ್ಯಾನ್ಸರ್ ಗಡ್ಡೆ ಬರುತ್ತೆ ಅಂತ ಹೇಳಿ.
ಕ್ಯಾನ್ಸರ್ ಗಡ್ಡೆ ಬರಲ್ಲ ಅಮ್ಮ, ಕುತ್ಕೊಳ್ಳೋಕ್ಕಾಗಲ್ಲ ಹಿಂಗೆ. ಆಮೇಲೆ ಅದನ್ನ ಎತ್ತಿ ಪಕ್ಕದಲ್ಲಿ ಇಟ್ಟು ಕುತ್ಕೋಬೇಕು ಇವರು. ಸರಿ, ಹಾಯ್ ಮಾಡಿ. ಅಲ್ಲೊಂದು ಕ್ಯಾಮ್ರಾ ಹಾಕಿದೀವ್ರಿ ಅಲ್ಲಿ, ಅಲ್ಲಿ ಕ್ಯಾಮ್ರಾ ಇದೆ, ಹಾಯ್ ಮಾಡಿ. ಅಲ್ಲಿ ಅಲ್ಲಿದೆ, ಇಲ್ಲಿರೋ ಕ್ಯಾಮ್ರಾ ಅದೆಲ್ಲ ತೋರಿಸ್ತಾರೆ. ಇಲ್ಲಿ ಒಂದು ಕ್ಯಾಮ್ರಾ ಇದೆ, ನೀವೊಂದು ಹಾಯ್ ಮಾಡಿ. ಅಲ್ಲಲ್ಲ ನಾವು ಇಲ್ಲಿ ಅಣ್ಣ, ನಮ್ಮ ಚಾನಲ್ ಇದೆ ಅಣ್ಣ, ತರ್ಲೆ ನನ್ ಮಕ್ಳು ಅಂತ ಬನ್ನಿ, ಸಬ್ಸ್ಕ್ರೈಬ್ ಮಾಡಕ್ ಹೇಳಿ. ತರ್ಲೆ ನನ್ ಮಕ್ಳ ಚಾನಲ್ಗೆ ನಾನು ಹೇಳ್ದಂಗೆ ಹೇಳಿ.
ತರ್ಲೆ ನನ್ನ ಮಕ್ಕಳ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಏನ್ ಮಾಡಿ?
ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಏನ್ ಮಾಡಿ?
ಸಬ್ಸ್ಕ್ರೈಬ್ ಮಾಡಿ.
ಏಯ್ ಹಂಗಲ್ಲ, ತರ್ಲೆ ನನ್ನ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡಿ.
ಇವ್ರು ಸರ್ಪ್ರೈಸ್ ಮಾಡಿ, ನೀನೇನ್ ಮಾಡ್ತೀಯ?
ಸಬ್ಸ್ಕ್ರೈಬ್
ಬಾ ಬಾ. ಹಾ, ಯೂಟ್ಯೂಬು ನೋಡಿದ್ಯಾ ಇನ್ಸ್ಟಾಗ್ರಾಮ್ ಅಲ್ಲಿ?
ಯೂಟ್ಯೂಬ್
Wow super. ಈ ಕ್ಯಾಮ್ರಾ ಅಲ್ಲಿದೆ ನೋಡು, ಹಾಯ್ ಮಾಡು, ಹಾಯ್ ಮಾಡು. ತರ್ಲೆ ನನ್ ಮಕ್ಳ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ ಹೇಳು. ಹೇಳು, ಮಾಡಿದ ನೀನ್ ಹೇಳು ಅವ್ರಿಗೆ.
ಮಾಡಿದೀನಿ. ಯಾರಿದ್ದಾರೆ?
ಕ್ಯಾಮ್ರಾ ಇಲ್ಲೇ ನೋಡು ಬ್ಯಾಗಲ್ಲಿ.
ನಮಸ್ಕಾರ.
ಆ ನಮಸ್ಕಾರ ನಾವು ಆರಾಮ. ಇವ್ರು ಎಲೆಕ್ಷನ್ ನಿಂತ್ಕೊಂತಾರ, ನಾವು ಎಲ್ಲಾರು ಓಟ್ ಹಾಕ್ಬಿಡ್ರಿ. ಆಮೇಲೆ ತರ್ಲೆ ನನ್ ಮಕ್ಳ ಚಾನಲ್ಗೆ ಹೇಳು, ಏನ್
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ?
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೂಪರ್. ನೀವೇನ್ ಮಾಡಿ?
ಸಬ್ಸ್ಕ್ರೈಬ್ ಮಾಡಿ.
ಹಾ, ಸರ್ಪ್ರೈಸ್ ಮಾಡಿ, ಸೊಪ್ಸಾರ್ ಮಾಡಿ, ಮುದ್ದೆ ಹಾಕಿ ತಿನ್ನಿ, ಇವ್ರು ಕೊಡಿ, ಎಲ್ಲ ಎಂಜಾಯ್ ಮಾಡಿ, ಚೆನ್ನಾಗಿರಿ. <laughs> ಚೆನ್ನಾಗಿದ್ದೀರಾ? ಸರಿ, ಮತ್ತೆ ಬರ್ತೀನಿ. ಇದು ಚರ್ಚ್ ರೋಡ್ ಎಲ್ಲಿ ಬರೋದು?
ಚರ್ಚ್ ರೋಡ್ ಹಿಂಗ್ ಹೋಗಿ ಲೆಫ್ಟ್ ಎಡಗೈ ಎಡಗೈ
ಮೊನ್ನೆ ಮೂರನೇ ಲೆಫ್ಟ್.
ಮೂರನೇ ಲೆಫ್ಟಾ? ಸರಿ, ಮತ್ತೆ ನಾನು ಈ ಕಡೆ ಹಿಂಗೆ ಹೋಗಿ ಹಿಂಗೆ ಹೋದ್ರೆ ಸಿಗುತ್ತಾ?
ಹಾ ಸಿಗುತ್ತೆ.
ಸರಿ, ಮತ್ತೆ ನಾನು ಈ ಕಡೆ ಹಿಂಗೆ ಹೋಗಿ ಹಿಂಗೆ ಹೋದ್ರೆ ಸಿಗುತ್ತಾ? ಓಕೆ ಆಯ್ತು ಬರ್ತೀನಿ. ಓಕೆ ಆಯ್ತು ಬರ್ತೀನಿ. ಓಕೆ ಆಯ್ತು ಬರ್ತೀನಿ. ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಸರ್ ಒಂದು ಅರ್ಧ ಕಿಲೋಮೀಟರ್ ಆಗಲ್ಲ.
ಸರಿ, ಓಕೆ, ಮತ್ತೆ ಆಯ್ತು, ಮತ್ತೆ ನಾನು ಬರ್ತೀನಿ. ಇನ್ನೇನು ನಾನೇನು ಹೇಳೋ ಅವಶ್ಯಕತೆ ಇಲ್ಲ ನಿಮಗೆಲ್ಲ. ದೇವ್ರು ಒಳ್ಳೇದು ಮಾಡಲಿ, ಕೈ ಕೊಡಿ, ಚೆನ್ನಾಗಾಗ್ಲಿ. ಮತ್ತೆ ಎಲ್ಲಿ ಈ ಸ್ಟ್ರೈಟ್ ರೋಡ್ ಎಲ್ಲಿ ಹೋಗುತ್ತೆ?
ಸ್ಟ್ರೈಟ್ ರೋಡ್ ಸರ್, ಇದಕ್ಕೆ ಹೋಗುತ್ತೆ ಗೌರವನಗರ.
ಸರಿ, ಓಕೆ ಸರ್, ಮತ್ತೆ ಓಕೆ ಬರಲಾ? Okay sir, okay sir, ಮತ್ತೆ ಓಕೆ ಬರಲಾ? Okay sir. <laughs> ನಗ್ತಾರೆ ನೋಡಿ ರಿಯಾಕ್ಷನ್ ನೋಡಿ ಅವ್ರದ್ದು.